ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to Shweta Nalapaka. ಇವತ್ತಿನ ವಿಡಿಯೋದಲ್ಲಿ ರುಚಿ ರುಚಿಯಾದಂತಹ ಸಾಫ್ಟ್ ಆದಂತಹ ರವೆ ಉಂಡೆ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಮಾಡೋದು ಹೇಗೆ ಅಂತ ನೋಡೋಣ. ಇದನ್ನು ಪಾಕ ಇಲ್ಲದೆ ಯಾವ ರೀತಿಯಾಗಿ ಮಾಡ್ಕೊಳ್ಳೋದಂತ ನೋಡೋಣ. ಒಂದು ಮಿಕ್ಸಿ ಜಾರ್ಗೆ ಒಂದು ಬಟ್ಲಷ್ಟು ನಾನು ಸಕ್ಕರೆ ಹಾಗೆ ಒಂದು ಏಲಕ್ಕಿನ ಹಾಕಿ ಪೌಡರ್ ರೀತಿಯಲ್ಲಿ ನಾನು ಇದನ್ನು ರುಬ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಇವಾಗ ಒಂದು ಪಾತ್ರೆಗೆ ಸ್ವಲ್ಪ ತುಪ್ಪನ ಹಾಕೊಳ್ಳೋಣ. 2 ಚಮಚದಷ್ಟು ನಾನಿಲ್ಲಿ ತುಪ್ಪನ ಹಾಕ್ತಾಯಿದ್ದೀನಿ. ತುಪ್ಪನ ಹಾಕೋದ್ರಿಂದ ರವೆ ಉಂಡೆ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಹಾಗಾಗಿ ಯಾವುದೇ ಸ್ವೀಟ್ಗೆ ತುಪ್ಪ ಹಾಕಿದರೆ ಚೆನ್ನಾಗಿರುತ್ತೆ. ಇವಾಗ ನೋಡಿ, ನಾನಿಲ್ಲಿ ಒಂದು 5ರಿಂದ 6ರಷ್ಟು ಬಾದಾಮು ಹಾಗೆ ಸ್ವಲ್ಪ ಒಣ ದ್ರಾಕ್ಷಿನ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಬಾದಾಮಿ ಹಾಗೆ ಗೋಡಂಬಿನ ಈ ಥರ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ರವೆ ಉಂಡೆ ತಿನ್ನುವಾಗ ಬಾಯಲ್ಲಿ ಡ್ರೈ ಫ್ರೂಟ್ಸ್ ಬರ್ತಾ ಇರುತ್ತೆ, ಅದಕ್ಕೆ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಹಾಗಾಗಿ ನಾನಿಲ್ಲಿ ಸ್ವಲ್ಪ ಕಟ್ ಮಾಡಿ ಹಾಕಿದ್ದೀನಿ. ನೋಡಿ, ಇವಾಗ ಇದನ್ನು ಇಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ ತುಪ್ಪದಲ್ಲಿ. ಇದನ್ನು ಇವಾಗ ತೆಗೆದುಕೊಳ್ತಾ ಇದ್ದೀನಿ. ಇವಾಗ ನೋಡ್ಬೋದು, ನಾನು ಈ ಬಟ್ಲಿಂದ 1.5 ಬಟ್ಲಷ್ಟು ನಾನು ಇಲ್ಲಿ ಬಾಂಬೆ ರವೆ ಅಥವಾ ಸೂಜಿ ರವೆನ ತೊಗೊಂಡಿದ್ದೀನಿ. ನಾನಿಲ್ಲಿ ಕಡಿಮೆ ಕ್ವಾಂಟಿಟಿಲಿ ಮಾಡ್ತಾ ಇರೋದು, ಹಾಗಾಗಿ ಈ ಬಟ್ಲಿಂದ 1.5 ಬಟ್ಲಷ್ಟು ನಾನು ರವೆನ ತೊಗೊಂಡಿದ್ದೀನಿ. ಇದನ್ನು ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಒಂದು 5 ನಿಮಿಷಗಳ ಕಾಲ ಇದನ್ನು ಮಂದ ಉರಿಯಲ್ಲಿ ಹುರ್ಕೋಬೇಕಾಗತ್ತೆ. ಇದರ ಕಲರ್ ಸ್ವಲ್ಪ ಚೇಂಜ್ ಆಗಬೇಕು, ಅಲ್ಲಿ ತನಕ ಹುರ್ಕೋಬೇಕು. ಇವಾಗ ಇದಕ್ಕೆ ಮತ್ತೆ ಒಂದು ಚಮಚದಷ್ಟು ತುಪ್ಪನ ಹಾಕ್ತಾಯಿದ್ದೀನಿ. ಟೋಟಲ್ ಆಗಿ ನಾನಿಲ್ಲಿ 3 ಚಮಚದಷ್ಟು ತುಪ್ಪನ ಬಳಸಿದ್ದೀನಿ. ನೀವು ಯಾವ ಕ್ವಾಂಟಿಟಿಲಿ ಮಾಡ್ತಾಯಿದ್ದೀರಿ ಅಂತ ನೋಡಿಕೊಂಡು ರವೆ ಅಥವಾ ತುಪ್ಪನ ತೊಗೋಬೋದು. ರವೆನ ಹುರಿದುಕೊಳ್ಳುವಾಗ ಒಂದು ಸ್ಮೆಲ್ ಬರುತ್ತೆ ನೋಡಿ, ಅಲ್ಲಿ ತನಕ ಇದನ್ನು ಚೆನ್ನಾಗಿ ಹುರ್ಕೋಬೇಕಾಗತ್ತೆ. 2 ನಿಮಿಷ ಅಥವಾ 1 ನಿಮಿಷ ಅಷ್ಟೇ ನಾವು ರವೆ ಹುರ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ರವೆ ಉಂಡೆ ವೈಟಾಗಿ ಬರುತ್ತೆ, ತುಂಬ ಚೆನ್ನಾಗಿ ಅನಿಸೋದಿಲ್ಲ. ರವೆ ಉಂಡೆ ಮಾಡುವಾಗ ಸ್ವಲ್ಪ ರವೆನ ಚೆನ್ನಾಗಿಯೇ ಹುರ್ಕೋಬೇಕಾಗತ್ತೆ. ನೋಡಿ, ಈ ಥರ ಆಗಬೇಕು. ಇದನ್ನು ಇವಾಗ ಗ್ಯಾಸನ್ನು ಆಫ್ ಮಾಡ್ಕೊಳ್ಳೋಣ. ಗ್ಯಾಸ್ ಆಫ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪನೇ ತುರಿದ್ಕೊಂಡಿರುವಂತಹ ಒಣ ಕೊಬ್ಬರಿನ ಹಾಕ್ತಾಯಿದ್ದೀನಿ. ಹಾಗೆ ಓಮ್ ಕಾಳು, ಮೌತ್ ಫ್ರೆಶ್ನರ್ ಅಂತಾರಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಹುರಿಗಡಲೆ ಕೂಡ ನೀವು ಹಾಕೋಬೋದು, ನಾನಿಲ್ಲಿ ಹುರಿಗಡಲೆನ ಹಾಕಿಲ್ಲ. ಇವಾಗ ನೋಡಿ, ರುಬ್ಬಿ ಇರುವಂತಹ ಸಕ್ಕರೆ ನಾನಿಲ್ಲಿ ಹಾಕ್ತಾಯಿದ್ದೀನಿ. ನಾನಿಲ್ಲಿ 1.5 ಕಪ್ಪು ರವೆಗೆ 1 ಕಪ್ನಷ್ಟು ಸಕ್ಕರೆನ ತೊಗೊಂಡಿರೋದು.
ನಿಮಗೆ ರುಚಿ ಜಾಸ್ತಿ ಬೇಕಿದ್ದರೆ ಸಮ ಪ್ರಮಾಣದಲ್ಲಿಯೇ ತೊಗೋಬೋದು. ನಾನು ಇಲ್ಲಿ ಸ್ವಲ್ಪ ರುಚಿನ ಕಡಿಮೆ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಇದನ್ನು ಈ ಥರ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸಕ್ಕರೆಯಲ್ಲಿ ಏನಾದರೂ ಲಮ್ಸ್ ಇದ್ದರೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾನೆ ಒಡ್ಕೋಬೇಕಾಗತ್ತೆ. ಇದನ್ನು ಇವಾಗ ಒಂದೆರಡು ನಿಮಿಷಗಳ ಕಾಲ ಮುಚ್ಚಳ ಮುಚ್ಚಿ ಇಟ್ಟಿದ್ದೀನಿ. ನೋಡ್ಬೋದು ಇವಾಗ ಈ ಥರ ಆಗಿದೆ. ಇವಾಗ ಇದಕ್ಕೆ ಮೊದಲಿಗೆ ಹುರಿದ್ಕೊಂಡಿರುವಂಥ ಡ್ರೈ ಫ್ರೂಟ್ಸ್ನೆಲ್ಲ ಹಾಕ್ತಾಯಿದ್ದೀನಿ. ಇದನ್ನು ನಾನು ಪಾಕ ಮಾಡ್ಕೊಳ್ಳೋದೇ ಮಾಡ್ತಾಯಿರೋದು. ಹಾಗಾಗಿ ನಾನಿಲ್ಲಿ ಆಮೇಲೆ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು ಇದನ್ನು ಕಲಿಸ್ಕೊತಾ ಇದ್ದೀನಿ. ಇದಕ್ಕೆ ಎಷ್ಟು ಹಾಲು ಹಿಡಿಯುತ್ತೆ ನೋಡಿ ಅಷ್ಟನ್ನು ಹಾಕೋಬೇಕಾಗತ್ತೆ. ಒಟ್ಟಿಗೆ ಹಾಲು ಹಾಕೊಳ್ಳೋಕ್ಕೆ ಹೋಗಬಾರ್ದು. ಹಾಲು ಇಷ್ಟ ಇಲ್ಲ ಅನ್ನೋರು ನೀರು ಬೇಕಿದ್ದರೂ ಕೂಡ ಹಾಕಿ ಮಾಡ್ಬೋದು. ಪಾಕ ಮಾಡುವ ಟೆನ್ಷನ್ ಏನಿರೋದಿಲ್ಲ. ಈ ರೀತಿಯಾಗಿ ಸುಲಭವಾಗಿ ಪಾಕ ಇಲ್ಲದೇ ರವೆ ಉಂಡೆ ಕೂಡ ಮಾಡ್ಕೋಬೋದು ನೋಡಿ, ತುಂಬ ಚೆನ್ನಾಗಾಗುತ್ತೆ. ಹಾಗೆ ತುಂಬ ಸುಲಭನೂ ಕೂಡ ಇದು ಮಾಡೋದು, ಟೈಮ್ ಕೂಡ ಸೇವ್ ಆಗುತ್ತೆ ಅಂತ ಹೇಳ್ಬೋದು. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾನು ಒಂದು ಬಟ್ಲಷ್ಟು ಹಾಲನ್ನು ತೊಗೊಂಡಿದ್ದೀನಿ. ಅದರಲ್ಲಿ ಕಾಲು ಭಾಗನೂ ನನಗೆ ಹಾಲು ಇದಕ್ಕೆ ಹಿಡಿಸಿಲ್ಲ. ಸ್ವಲ್ಪನೇ ನಾನಿಲ್ಲಿ ಹಾಲನ್ನು ಬಳಸ್ಕೊಂಡು ಈ ಥರ ಉಂಡೆನ ಕಟ್ಕೋತಾ ಇದ್ದೀನಿ. ನೋಡ್ಬೋದು ನಿಮಗೆ ಯಾವ ಸೈಜಲ್ಲಿ ರವೆ ಉಂಡೆ ಬೇಕು ನೋಡಿ, ಆ ಸೈಜಲ್ಲಿ ಉಂಡೆನ ಕಟ್ಕೋಬೋದು. ನಾನಿಲ್ಲಿ ಮೀಡಿಯಮ್ ಸೈಜಲ್ಲಿ ಉಂಡೆನ ಕಟ್ತಾ ಇದ್ದೀನಿ. ಮೇಲೆ ಒಂದು ಗೋಡಂಬಿ ಅಥವಾ ಬಾದಾಮು ಬರೋ ರೀತಿಯಾಗಿ ನಾನಿಲ್ಲಿ ಉಂಡೆನ ಕಟ್ಕೋತಾ ಇದ್ದೀನಿ. ಇದನ್ನು ಬಿಸಿ ಇರುವಾಗಲೇ ಉಂಡೆನ ಕಟ್ಕೋಬೇಕಾಗತ್ತೆ. ಬಿಸಿ ಅಂದರೆ ಕೂಡ ಪೂರ್ತಿ ಬಿಸಿಯಾಗಿರಬಾರ್ದು, ಸ್ವಲ್ಪ ಉಗುರು ಬೆಚ್ಚಗೆ ಇರಬೇಕು. ಆವಾಗ ಉಂಡೆನ ಕಟ್ಕೊಳ್ಳಿ. ಕೈಗೆ ಸ್ವಲ್ಪ ನೀರನ್ನು ಹಚ್ಚಿ ಉಂಡೆನ ಕಟ್ಟೋದ್ರಿಂದ ಈ ಥರ ನಮಗೆ ಕೈಗೆ ಅಂಟೋದಿಲ್ಲ. ನೋಡಿದ್ರಲ್ವ ಎಷ್ಟು ಚೆನ್ನಾಗಿ ರವೆ ಉಂಡೆ ಬಂದಿದೆ ಅಂತ. ತುಂಬ ಸಾಫ್ಟಾಗಿರುತ್ತೆ, ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಉಂಡೆನೂ ನಾನು ಇದೇ ರೀತಿಯಾಗಿ ಕಟ್ಕೋತಾ ಇದ್ದೀನಿ. ನಾನು 1.5 ಕಪ್ನ ರವೆನೇ ತೊಗೊಂಡಿದ್ದೀನಲ್ಲ, ಅದರಲ್ಲಿ 12ರಷ್ಟು ರವೆ ಉಂಡೆಗಳು ಆಗಿದ್ದಾವೆ ನೋಡ್ಬೋದು. ಹಾಲು ಹಾಕಿ ಮಾಡಿರೋದ್ರಿಂದ ಒಂದು ವಾರದವರೆಗೂ ಇಟ್ಕೊಂಡು ತಿನ್ಬೋದು. ನೀವು ನೀರು ಹಾಕಿದರೆ ಒಂದು ಮಂತ್ವರೆಗೂ ಕೂಡ ಇಟ್ಕೋಬೋದು. ನೋಡಿದ್ರಲ್ವ ಎಷ್ಟು ಸುಲಭ ಅಂತ, ಎಷ್ಟು ಚೆನ್ನಾಗಿ ರವೆ ಉಂಡೆ ಬಂದಿದೆ, ಟೇಸ್ಟ್ ಕೂಡ ಸೂಪರಾಗಿ ಬಂದಿದೆ. ನೀವು ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡ್ಬೋದು. ಈ ರೆಸಿಪಿ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಬೋದು ನಿಮ್ಮ ಫ್ರೆಂಡ್ಸು ಫ್ಯಾಮ್ಲಿಗೂ ಕೂಡ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.